ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗಾದರೆ ಸಾಕು, ಆ ಸೆಲೆಬ್ರಿಟಿಗಳು ಹಂಗಂತೆ, ಈ ಸೆಲೆಬ್ರಿಟಿಗಳು ಹಿಂಗಂತೆ ಅನ್ನೋ ಹತ್ತಾರು ಪೋಸ್ಟ್, ಸ್ಟಾರ್ ಸೆಲೆಬ್ರಿಟಿಗಳ ಕುರಿತಾದ ಟ್ರೋಲು ಕಿಂಡಲ್ಗಳು ಬರ್ತಾನೆ ಇರುತ್ತೆ. ಒಂದಿಷ್ಟು ಮಂದಿ ಈ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ಇನ್ನೂ ಕೆಲವರು ವಿವಾದಾತ್ಮಕ ವಿಚಾರಗಳಿಗೆ ಉರಿದು ಬೀಳ್ತಾರೆ. ಟ್ರೋಲ್ಗಳ ಕಾಟ ಸಹಿಸಲಾಗದೆ ಕೆಲವರಂತೂ ಕಾನೂನಿನ ಮೊರೆ ಹೋಗಿದ್ದೂ ಇದೆ. ಯಾಕಂದ್ರೆ ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರುತ್ತೆ. ಲಿಮಿಟ್ ದಾಟಿದ್ರೆ ಎಂಥವರಿಗೂ ಸಹಿಸೋದು ಕಷ್ಟ. ಈಗ ನಟಿ ಸಂಜನಾ ಬದುಕಲ್ಲೂ ಇದೇ ಆಗ್ತಿರೋದು. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಹಾಗೆ ನಟಿ ಸಂಜನಾಗೆ ಒಂದಿಷ್ಟು ಹೆಣ್ಮಕ್ಳೇ ಶತ್ರುಗಳಾಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಂಜನಾ ಬುರ್ಲಿ ಬಗ್ಗೆ ಗೊತ್ತಿಲ್ಲದವರಿಲ್ಲ ಬಿಡಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ ಕನ್ನಡಿಗರಿಗೆ ಪರಿಚಿತವಾದ ಮುಖ ಇದು. ಇವರ ನೋವಿನ ಕತೆ ಹೇಳೋದಿಕ್ಕೂ ಮೊದಲು ನಟಿ ಸಂಜನಾ ಅವರ ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಆಮೇಲೆ ಏನಿದು ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ. ನಟಿ ಸಂಜನಾ ಕಿರುತೆರೆ ವೀಕ್ಷಕರಿಗೆ ಪರಿಚಯ ಆಗಿದ್ದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ. ಆದರೆ ಈ ಸೀರಿಯಲ್ನಲ್ಲಿ ನಟಿಸೋದಿಕ್ಕೂ ಮೊದಲೇ ಲಗ್ನ ಪತ್ರಿಕೆ ಅನ್ನೋ ಧಾರಾವಾಹಿಯಲ್ಲಿ ನಟಿಸಿದ್ರು. ಅದು ಅವರ ಮೊದಲ ಸೀರಿಯಲ್. ಕಾರಣಾಂತರಗಳಿಂದ ಆ ಸೀರಿಯಲ್ ಹೆಚ್ಚು ದಿನ ಪ್ರಸಾರ ಆಗಲಿಲ್ಲ. ಈ ಧಾರಾವಾಹಿಯಲ್ಲಿನ ಪಾತ್ರ ಪ್ರೇಕ್ಷಕರನ್ನ ತಲುಪುವ ಮುನ್ನವೇ ಬಹಳ ಬೇಗ ಪ್ರಸಾರ ನಿಲ್ಲಿಸಿತು. ಹೀಗಾಗಿ ಇನ್ನು ಮುಂದೆ ಯಾವುದೇ ಸೀರಿಯಲ್ನಲ್ಲಿ ನಟಿಸೋದು ಬೇಡ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡೋಣ ಅಂತ ತೀರ್ಮಾನ ಮಾಡಿದ್ರು. ಯಾಕೋ ಮಾಡಿದ ಮೊದಲ ಸೀರಿಯಲ್ ಅರ್ಧಕ್ಕೆ ನಿಂತೋಯ್ತಲ್ಲ ಅನ್ನೋ ಬೇಸರ ತುಂಬಾನೇ ಕಾಡಿತ್ತು. ಹೀಗಾಗಿ ಓದಿನ ಕಡೆ ಗಮನ ಕೊಟ್ಟಿದ್ರು. ಆದರೆ ಇವರು ಬಣ್ಣದ ಲೋಕದಿಂದ ದೂರ ಹೋಗ್ತೀನಿ ಅಂದರು. ಬಣ್ಣದ ಲೋಕ ಮಾತ್ರ ಇವರನ್ನ ಬಿಡಲಿಲ್ಲ. ಸುಮಾರು 3 ತಿಂಗಳ ಬಳಿಕ ನಿರ್ದೇಶಕ ಆರೂರು ಜಗದೀಶ್ ಫೋನ್ ಮಾಡ್ತಾರೆ. ಪುಟ್ಟಕ್ಕನ ಮಕ್ಕಳು ಅನ್ನೋ ಸೀರಿಯಲ್ ಮಾಡ್ತಾ ಇದ್ದೇವೆ, ಆ ಸೀರಿಯಲ್ನಲ್ಲಿ ನಟಿಸುವಂತೆ ಹೇಳ್ತಾರೆ. ಕೊರೋನಾ ಹೆಮ್ಮಾರಿ ಆಗ ತಾನೇ ಸ್ವಲ್ಪ ತಣ್ಣಗಾಗಿತ್ತು. ಹೀಗಾಗಿ ಆಗಷ್ಟೇ ಕಾಲೇಜ್ ಓಪನ್ ಆಗಿದ್ರಿಂದ ನನ್ನಿಂದ ಸೀರಿಯಲ್ಗೆ ತೊಂದರೆ ಆಗಬಹುದು ಮತ್ತು ನನ್ನ ವಿದ್ಯಾಭ್ಯಾಸಕ್ಕೂ ಕಷ್ಟ ಆಗಬಹುದು ಅಂತ ಸೀರಿಯಲ್ ಆಫರ್ನ ನಿರಾಕರಿಸ್ತಾರೆ. ಆದರೆ ಹೆಮ್ಮಾರಿ ಕೊರೋನಾ ಮೂರನೇ ಅಲೆ ಶುರುವಾಗಿದ್ರಿಂದ ಮತ್ತೆ ಆನ್ಲೈನ್ ತರಗತಿ ಶುರುವಾಯಿತು. ಹೀಗಾಗಿ ನಟನೆ ಮತ್ತು ಓದನ್ನ ಬ್ಯಾಲೆನ್ಸ್ ಮಾಡಬಹುದು ಅಂತ ಧೈರ್ಯ ಮಾಡಿ ಸಂಜನಾ ಅವರೇ ಆರೂರು ಜಗದೀಶ್ಗೆ ಕರೆ ಮಾಡಿ ಆ್ಯಕ್ಟ್ ಮಾಡೋದಕ್ಕೆ ಒಪ್ಕೊಳ್ತಾರೆ. ಸ್ನೇಹ ಅನ್ನೋ ಪಾತ್ರ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಆದರೆ ಅದ್ಯಾವ ಕಾರಣಕ್ಕೆ ಸಂಜನಾ ಸೀರಿಯಲ್ ಬಿಟ್ರೋ ಗೊತ್ತಿಲ್ಲ. ಇವತ್ತಿಗೂ ಅದು ಯಕ್ಷ ಪ್ರಶ್ನೆಯಾಗೇ ಉಳಿದಿದೆ. ಆತ್ಮೀಯರೇ, ಸಂಜನಾ ಬುರ್ಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ ಮನೆ ಮತ್ತು ಮನವನ್ನ ತಲುಪಿದ ಚೆಲುವೆ. ಅನ್ಯಾಯವನ್ನ ಪ್ರಶ್ನಿಸುವ, ಶೋಷಣೆಯ ವಿರುದ್ಧ ತಿರುಗಿ ಬೀಳೋ, IAS ಅಧಿಕಾರಿಯಾಗುವ ಕನಸು ಹೊತ್ತಿದ್ದ ಪಾತ್ರವನ್ನ ಅಷ್ಟೇ ಸೊಗಸಾಗಿ ನಿರ್ವಹಿಸಿದ ಸಂಜನಾ ಬುರ್ಲಿ ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟಿಸ್ತಿಲ್ಲ. ಈ ಸೀರಿಯಲ್ ಆದಮೇಲೆ ಯಾವ ಸೀರಿಯಲ್ನಲ್ಲೂ ಕಾಣಿಸ್ತಿಲ್ಲ. ಅದೇನೋ ಗೊತ್ತಿಲ್ಲ, ಇವರು ಇವ್ರ ಪಾಡಿಗಿದ್ರು ಒಂದಿಷ್ಟು ಮಂದಿ ಇವರನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ. ನಟಿ ಸಂಜನಾ 2017ರಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದಾರೆ. ಆಗ ನಾನಿನ್ನೂ ಕಿರುತೆರೆಗೆ ಬಂದಿರಲಿಲ್ಲ. ಹೀಗಾಗಿ ನನ್ನ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತನಾಡ್ತಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಕಹಿ ಅನುಭವ ಕೂಡ ಆಗಿರಲಿಲ್ಲ. ಆದರೆ ನಟನೆಗೆ ಕಾಲಿಟ್ಟ ಮೇಲೆ ಎಲ್ಲ ಬದಲಾಗ್ತಾ ಹೋಯಿತು. ಬೆಳೀತಾ ಹೋದಂತೆ ನೆಗೆಟಿವ್ ಕಮೆಂಟ್ ಬರೋದಿಕ್ಕೆ ಶುರುವಾದವು. ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲದಿದ್ರು ನೆಗೆಟಿವ್ ಕಮೆಂಟ್ ಮಾಡ್ತಾರೆ. ಅಸಹ್ಯಕರ ಮತ್ತು ಅಶ್ಲೀಲವಾದ ಎಷ್ಟೇ ಕಮೆಂಟ್ ಮಾಡಿದ್ರು ಅದು ನನ್ನ ಮೇಲೆ ಪರಿಣಾಮ ಬೀರಲ್ಲ. ಆದರೆ ನನ್ನ ತಂದೆ ತಾಯಿ ತುಂಬಾ ನೊಂದು ಹೋಗಿದ್ದಾರೆ. ದುರಂತ ಅಂದರೆ ಕೆಟ್ಟ ಕಮೆಂಟ್ ಮಾಡೋರಲ್ಲಿ 90% ಹೆಣ್ಣುಮಕ್ಕಳೇ ಇರ್ತಾರೆ. ಹೆಣ್ಣಿಗೆ ಹೆಣ್ಣೇ ಶತ್ರು. ಅವರ ಜೀವನದಲ್ಲಿ ಅವರೇನೋ ಮಾಡಬೇಕಾಗಿರುತ್ತೆ, ಆದರೆ ಅದು ಸಾಧ್ಯ ಆಗಿರೋದಿಲ್ಲ. ಹೀಗಾಗಿ ನಮ್ಮ ಕಾಲೆಳೆದು ಅವರು ಖುಷಿ ಪಡ್ತಾರೆ. ಬಳಿಕ ತಮಗೆ ತಾವೇ ಸಮಾಧಾನ ಮಾಡ್ಕೊಳ್ತಾರೆ. ಒಂದು ವೇಳೆ ಈ ಸೋಷಿಯಲ್ ಮೀಡಿಯಾ ಕಿರುಕುಳದಿಂದ ಯಾರ್ದಾದ್ರೂ ಜೀವಕ್ಕೆ ಅಪಾಯ ಆದರೆ ಯಾರ ಹೊಣೆ ಅಂತ ತುಂಬ ನೋವಲ್ಲೇ ಪ್ರಶ್ನೆ ಮಾಡಿದ್ದಾರೆ. ಆತ್ಮೀಯರೇ, ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀವಿ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹುಚ್ಚರ ಸಂತೆಯಾಗಿದೆ ಅಂತ. ಈ ಮಾತು 100ಕ್ಕೆ 100 ಸತ್ಯ. ಯಾಕಂದರೆ ಕಂಡೋರ್ ಜೀವನದ ಬಗ್ಗೆ ಇಣುಕಿ ನೋಡೋರೇ ಜಾಸ್ತಿ. ತಮ್ಮ ಬದುಕಲ್ಲಿ ಹೆಗ್ಗಣ ಸತ್ ಬಿದ್ದಿದ್ರು ತಲೆ ಕೆಡಿಸ್ಕೊಳ್ಳಲ್ಲ. ಬೇರೆಯವರ ಬದುಕಲ್ಲಿ ಏನಾಗ್ತಿದೆ ಅಂತ ನೋಡೋರೇ ಹೆಚ್ಚು. ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋ ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ. ಅವರಿಗೆ ತಾಯಿ ಇರ್ತಾರೆ, ತಂಗಿ ಇರ್ತಾರೆ, ಹೆಂಡತಿ ಇರ್ತಾರೆ. ಕೊನೆಗೆ ತಾವು ಒಬ್ಬ ಹೆಣ್ಣಾಗಿರಬಹುದು. ಆದರೆ ಇನ್ನೊಬ್ಬ ಹೆಣ್ಮಗಳ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳದೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ. ಎಲ್ಲೋ ಇದ್ದೀವಿ ಅನ್ನೋ ಧೈರ್ಯವು, ತಮ್ಮ ಬಗ್ಗೆ ಯಾರಿಗೂ ಗೊತ್ತಾಗಲ್ಲ ಅನ್ನೋ ಮೊಂಡಾಟವೋ, ಅಥವಾ ಇವರೇನೂ ಮಾಡಲ್ಲ ಬಿಡಿ ಅನ್ನೋ ಹುಚ್ಚಾಟವೋ ಗೊತ್ತಿಲ್ಲ. ಕಂಡೋರ್ ಜೀವನದ ಬಗ್ಗೆ ಕೆಟ್ಟ ಕಮೆಂಟ್ ಮಾಡೋರಿಗಂತೂ ಕಮ್ಮಿ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.